ಇಂಡಸ್ಟ್ರಿಲಿ ಸೂಪರ್ ಆಗಿರುವಂತಹ ಸಿನಿಮಾ ಬಂದಿದೆ. ಎಲ್ಲರೂ ಈ ಸಿನಿಮಾನ ಮಿಸ್ ಮಾಡದೆ ನೋಡಿ. Thank you.
ಸಮಾಧಾನ ಸಮಾಧಾನ. ಎಸ್, ಇವತ್ತು ನಾನು ಈ ಒಂದು ಮೂವಿ ನೋಡೋದ್ರಿಂದ ತುಂಬಾನೇ ಖುಷಿ ಆಯ್ತು. ಒಂದು ಒಳ್ಳೆ ಪ್ಯಾಕೇಜ್ ಅಂತಾನೆ ಹೇಳ್ಬೋದು. ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಅಂಡ್ ಲವ್ ಇದೆ, ಫ್ಯಾಮಿಲಿ. ನನಗೆ ಆಕ್ಚುಲಿ ಈ ತರ ಮೂವಿಗಳು ಇಷ್ಟ, because ನಾನೊಂದು ಆ, ಒ- ಒಂದು ಒಳ್ಳೆ ಒಗ್ಗಟ್ಟು ಫ್ಯಾಮಿಲಿಯಿಂದ ಬೆಳೆದು ಹುಡುಗಿ ಆಗಿರೋದ್ರಿಂದ ನಂಗೆ ಈ ತರ ಮೂವಿ ಇಷ್ಟ ಆಯ್ತು. ಅಂಡ್ ganesh ಸರ್ ಹಾಕಿರುವಂತಹ ಕಾಸ್ಟ್ಯೂಮ್ಸ್ ತುಂಬಾನೇ ಇಷ್ಟ ಆಯ್ತು. ಅಂಡ್ ದಯವಿಟ್ಟು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಆ, ಬಂದು ಥಿಯೇಟರ್ಗೆ ಮೂವಿನ ನೋಡಿ. Thank you, love you.
ಆ, ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಪ್ರೀತಿ ತುಂಬಿದ ನಮಸ್ಕಾರಗಳು. ಕೃಷ್ಣಂ ಪ್ರಣಯ ಸಖಿ ಬಹುಶಃ ಎರಡ್ ಸಾವಿರದ ಆರು ಡಿಸೆಂಬರ್ನಲ್ಲಿ ಮುಂಗಾರು ಮಳೆ ಅನ್ನೋ ಒಂದು ಸಿನಿಮಾ ಬಂದು ಕನ್ನಡದ ಚಿತ್ರರಂಗದ ಒಂದು ದಿಕ್ಕನ್ನ ಬದಲಾಯಿಸಿತು. ಅದಾದ ಸ್ವಲ್ಪ ದಿನಗಳಲ್ಲೇ ಮು- ದುನಿಯಾ ಸಿನಿಮಾ, ಎರಡೂ ಸಿನಿಮಾಗಳು ಆ ಕನ್ನಡ ಆ ಚಿತ್ರರಂಗದ ದಿಕ್ಕನ್ನ ಬದಲಾಯಿಸಿತು ಎರಡ್ ಸಾವಿರದ ಆರರಲ್ಲಿ. ಆ ತದನಂತರ ಈಗ ಮತ್ತೆ ಆ ಒಂದ ಅಷ್ಟು ವರ್ಷಗಳ ನಂತರ ಈಗ ಸ್ವಲ್ಪ ಚೇಂಜ್ ಆಯ್ತು. ಆಗ ದುನಿಯಾ ಸೆಕೆಂಡ್ ಎರಡನೇ ಬಾರಿಗೆ ರಿಲೀಸ್ ಆಗಿತ್ತು. ಅಂದ್ರೆ ಫಸ್ಟ್ ಮುಂಗಾರು ಮಳೆ ರಿಲೀಸ್ ಆಗಿತ್ತು. ಈಗ ದುನಿಯಾ ಆ ಸಿನಿಮಾದ ನೆನಪನ್ನ ಮಾಡ್ಕೊಬೇಕು ಅಂತಂದ್ರೆ ಏನಕ್ಕೆ ಹೇಳ್ತಿದೀನಿ ಅಂತಂದ್ರೆ, ಭೀಮಾ ಆ ಕೃಷ್ಣಂ ಪ್ರಣಯ ಸಖಿಗಿನ್ನ ಮುಂಚೆ ರಿಲೀಸ್ ಆಯ್ತು ದುನಿಯಾ ವಿಜಯ್ ಸರ್ ಸಿನಿಮಾ. ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತು. ಈಗ ಆ ಸಿನಿಮಾ ರಿಲೀಸ್ ಆದ ಒಂದು ವಾರದ ಅಂತರದಲ್ಲಿ ನಮ್ಮ golden star ganesh ಅವರ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಈಗ ತಾನೇ ನೋಡ್ಕೊಂಡ್ ಬಂದೆ. ಬಹಳ ಖುಷಿ ಆಯ್ತು. ಸಿಕ್ಕಾಪಟ್ಟೆ ಫನ್ ಇದೆ, ನೋಡ್ತಾ ಇರ್ಬೋದು. ಬಹುಶಃ ನಕ್ಕು ನಕ್ಕು ಕೆನ್ನೆ ಕೆಂಪಾಗುವಷ್ಟು ತುಂಬಾ ಒಳ್ಳೆ ಸಿನಿಮಾ. ಅಂದ್ರೆ ಮತ್ತೆ ಒಂದು ಖುಷಿಯಾಗಿ ಏನಕ್ಕೆ ಹೇಳ್ತಿದೀನಿ ಅಂತಂದ್ರೆ, ಒಂದು ವಾರದ ಅಂತರಗಳಲ್ಲಿ ಮತ್ತೆ ಆ ಒಂದು ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳನೇ ಇಸ್ವಿನ ನೆನಪಿಸುವಂತ ಒಂದು ಚಿತ್ರಗಳು ಮತ್ತೆ ಬಂದಿದ್ದಾವೆ. ಈ ಸಮಯದಲ್ಲಿ ನಿಜವಾಗ್ಲೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಈ ಒಂದು ಆ ಈ ತರದ ಒಂದು ಸಿನಿಮಾಗಳ ಅವಶ್ಯಕತೆ ಖಂಡಿತವಾಗ್ಲೂ ಇತ್ತು. ನಿಜವಾಗ್ಲೂ ಕನ್ನಡಿಗರು ಈ ಒಂದು ಸಿನಿಮಾಗಳನ್ನ ಥಿಯೇಟರ್ಗೆ ನುಗ್ಗಿ ನೋಡ್ತಾರೆ ಅನ್ನೋ ನಂಬಿಕೆ ನನಗೆ ತುಂಬಾ ಇದೆ. ಸೊ ಆ ಭರವಸೆಯಿಂದ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ಕೃಷ್ಣಂ ಪ್ರಣಯ ಸಖಿ ಒಂದು ಸೂಪರ್ ಸಿನಿಮಾ, ತುಂಬಾ ಒಳ್ಳೆ ಸಿನಿಮಾ, ಆ ಒಳ್ಳೆ ಕಂಟೆಂಟ್. ಆಕ್ಚುಲಿ ಆ ಲವ್ ಮಾಡಿದವ್ರನ್ನೇ ಲವ್ ಮಾಡೋದು, ಪ್ರೀತಿಸೋದು, ಅದು ಎಷ್ಟು ಚೆನ್ನಾಗಿರ್ತದೆ ಅನ್ನೋದು ನೀವು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ. Thank you.
ನಮಸ್ಕಾರ. ಸೊ ಇವಾಗ ತಾನೇ ನಾವು ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಸಿನಿಮಾ ಬಹಳ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ಎಕ್ಸ್ಪೆಕ್ಟ್ ಮಾಡಕ್ಕೆ ಆಗಲ್ಲ, ಆ ತರ ಟ್ವಿಸ್ಟ್ ಗಳೆಲ್ಲ ಇದೆ.
ಹೌದು, ಲವ್ ಸ್ಟೋರಿನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ director. Love will find its way ಅಂತಾರಲ್ಲ, ಸೊ ಟ್ರೂ ಲವ್ ಏನು ಅದನ್ನ ಡೆಫಿನೆಟ್ಲಿ ಯಾರ್ ಸಿಗ್ಬೇಕು ಅದು ಸಿಕ್ಕೇ ಸಿಗುತ್ತೆ ಅಂತ ಚೆನ್ನಾಗಿ ಒಂದು ಕಾನ್ಸೆಪ್ಟ್ ನ ರೆಡಿ ಮಾಡಿ ತೋರಿಸಿದ್ದಾರೆ director. I really appreciate that.
ಅಂಡ್ ಪ್ರೀತಿಗೆ ಯಾವುದೇ ತರ ಆ, ಅಡೆತಡೆಗಳು ಬಂದ್ರು ಆ ಪ್ರೀತಿ ನಮ್ಮನ್ನ ಹುಡ್ಕೊಂಡ್ ಬಂದೇ ಬರುತ್ತೆ ಅನ್ನೋದಕ್ಕೆ ಕೃಷ್ಣಂ ಪ್ರಣಯ ಸಖಿ ಒಂದು ಎಕ್ಸಾಂಪಲ್ ಆಗತ್ತೆ. ಅಂಡ್ ಸಾಂಗ್ಸ್, ಓ ಕಾಮಿಡಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹಾಗೆ ಕಾಮಿಡಿ ಸೆನ್ಸ್ ತುಂಬಾ ಚೆನ್ನಾಗಿದೆ.
ಸೆಕೆಂಡ್ ಹಾಫ್ ಪೈಸಾ ವಸೂಲ್ ಸಿನಿಮಾ. Thank you.
ತುಂಬಾ ಚೆನ್ನಾಗಿದೆ. Thank you.
ಎಲ್ಲರಿಗೂ ನಮಸ್ಕಾರ. ಆ ganesh ಅವ್ರನ್ನ ಇವತ್ತು ಕೃಷ್ಣಂ ಪ್ರಣಯ ಸಖಿಲಿ ನೋಡಿ ತುಂಬಾ ಖುಷಿಯಾಗಿದ್ದೀನಿ. ಒಂದು ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ, ಫಸ್ಟ್ ಇಂದ ಕೊನೆ ತನಕ ನಕ್ಕು ನಗಿಸುವಂತಹ ಕೌಟುಂಬಿಕ ಚಿತ್ರ. ಎಲ್ಲೂ ಒಂದು ಕ್ಷಣ ಕೂಡ ಬೋರ್ ಆಗಲ್ಲ. ಅದರಲ್ಲೂ ಎಸ್ಪೆಷಲಿ ಸಾಧು ಸಾರು, ರಂಗಾಯಣ ರಘು ಸಾರು, ಗಿರೀಶ್ ಸಾರು, ಇವರೆಲ್ಲರ ಕಾಂಬಿನೇಷನ್ ಈ ಸಿನಿಮಾವನ್ನ ಗೆಲ್ಸಿದೆ. ಸೂಪರ್ ಹಿಟ್ ಚಿತ್ರ. ಒಂದಕ್ಕಿಂತ ಒಂದು ಹಾಡುಗಳು ವಿಭಿನ್ನವಾಗಿವೆ, ವಿಶೇಷವಾಗಿವೆ. ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ. ganesh ಸಾರನ್ನ ತುಂಬಾ ಮೆಚ್ಕೋತೀರಾ. ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಅದರಲ್ಲೂ ಶ್ರೀನಿವಾಸ ರಾಜು ಅವರು ದಂಡುಪಾಳ್ಯ ಅಂತ ಸಿನಿಮಾ ಕೊಟ್ಟವರು ಇವತ್ತು ಈ ಕೌಟುಂಬಿಕ ಚಿತ್ರವನ್ನ ವಿಶೇಷವಾಗಿ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ಹ್ಯಾಟ್ಸ್ ಆಫ್. ಇಂಥ ಸಿನಿಮಾಗಳು ಬೇಕು, ಗೆಲ್ಲಿ, ಕನ್ನಡ ಚಿತ್ರರಂಗ ಯಶಸ್ಸಿನ ದಾರಿಯತ್ತ ಸಾಗ್ಲಿ ಅಂತ ಕೇಳ್ಕೊತೀನಿ. Thank you, thank you so much.
ಎಲ್ಲರಿಗೂ ನಮಸ್ಕಾರ. ನಾನ್ ದಾಮಿನಿ ದಂಡಳ್ಳಿ ಮಾತಾಡ್ತಾ ಇದ್ದೀನಿ. ಸೊ ಮೂವಿ ನೋಡ್ಕೊ ಬಂದೆ, ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ತುಂಬಾ ಟ್ವಿಸ್ಟ್ ಗಳಿದೆ. ಲವ್ ಅಲ್ಲಿ ಕೂಡ ಒಂಥರ ಟ್ವಿಸ್ಟ್ ಇರ್ಬೋದು ಅಂತ ಈ ಮೂವಿ ನೋಡಿ ಇದ್ ಮಾಡ್ಬೋದು. ಸೊ ಎಲ್ಲರೂ ಬಂದು ಮೂವಿನ ಕನ್ನಡ ಆ, ಕನ್ನಡ ಮೂವಿಗಳನ್ನ ಥಿಯೇಟರ್ಲೇ ಬಂದು ನೋಡಿ. ಸೊ thank you. Kannada ಮೂವಿನ ಬೆಳೆಸಿ. ಮೂವಿ ತುಂಬಾ ಚೆನ್ನಾಗಿದೆ. So thank you.
ಇವಾಗ ತಾನೇ ಮೂವಿ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಒಂದು over all family oriented movie ಅಂತಾನೆ ಹೇಳ್ಬೋದು. ಒಂದ್ ಇಡೀ ಫ್ಯಾಮಿಲಿ ಕುತ್ಕೊಂಡು ಆ, ನೋಡೋ ಅಂತ ಮೂವಿ. ನನಗೆ ಕಾಮಿಡಿ ಅಂಡ್ ಸಾಂಗ್ಸ್ ತುಂಬಾ ಇಷ್ಟ ಆಯ್ತು. ಆ, ನಮ್ ಕನ್ನಡದಲ್ಲಿ ಮೂವಿ ಬರೋದೇ ಕಮ್ಮಿ ಆಗಿದೆ, ಹಾಗೆ ಜನಗಳು ನೋಡೋದು ಕಮ್ಮಿ ಆಗಿದೆ. ಸೊ ಈ ತರ ಒಂದೊಂದು ಮೂವಿ ಕೊಡ್ತಾ ಇದ್ರೆ ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತೆ. ಆ, ನಾವು ಆ, ಎಲ್ಲಾ ಟೀಮ್ಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ಕಾರ, ನಾನು ಈಗ ತಾನೇ ಕೃಷ್ಣ ಪ್ರಣಯ ಸಖಿ ಸಿನಿಮಾ ನೋಡ್ಕೊಂಡ್ ಬಂದೆ. ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಒಬ್ಬ ನಿರ್ದೇಶಕನಾಗಿ ನನಗೆ ಒಂದು ವಾರದಿಂದ ಒಂದು blockbuster hit cinema Bheema cinema ನೋಡಿದ್ದೆ. ಕೋಟ್ಯಾಂತರ ರೂಪಾಯಿ ಶೇರ್ ತಗೊಂಡು ಎರಡನೇ ವಾರಕ್ಕೆ ಯಶಸ್ವಿಯಾಗಿ ಹೋಗ್ತಾ ಇದೆ. ಅದೇ ಟೈಮಲ್ಲಿ ಇಡೀ ಇಂಡಸ್ಟ್ರಿ ಕೇಳ್ತಾ ಇದೆ, ಇನ್ನೊಂದು ಹಿಟ್ ಬೇಕಾಗಿತ್ತು, ಅದು ಕೃಷ್ಣ ಪ್ರಣಯ ಸಖಿ ಹಿಟ್ ಆಗ್ಲೇಬೇಕಿತ್ತು ನಮ್ಗೆ, ನಮ್ಮ ಇಂಡಸ್ಟ್ರಿಗೆ. ಬಟ್ ಇವತ್ತು ಸಿನಿಮಾ ನೋಡ್ಬಿಟ್ಟು ಆಚೆ ಬಂದಾಗೆ ತುಂಬಾ ಖುಷಿಯಾಗಿ ಹೇಳ್ತಾ ಇದ್ದೀನಿ, ಕನ್ನಡ ಚಿತ್ರರಂಗದಲ್ಲಿ ಮತ್ತೊಂದು ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಕೃಷ್ಣ ಪ್ರಣಯ ಸಖಿ ಆಗೋದ್ರಲ್ಲಿ ಎರಡು ಅನುಮಾನನೇ ಇಲ್ಲ. ಬರ್ದಿಟ್ಕೊಳ್ಳಿ, ನಾಳೆಯಿಂದ ಹೌಸ್ ಪ್ರದರ್ಶನ ಒಂದು ಕಡೆ ದುನಿಯಾ ವಿಜಯ್ ಅವ್ರದ್ದು ಭೀಮಾ ಆದ್ರೆ ಇನ್ನೊಂದ್ ಕಡೆ ಕೃಷ್ಣ ಪ್ರಣಯ ಸಖಿ. ಇದ್ರ ಮಧ್ಯ ಯಾವುದೇ ತೆಲುಗು ತಮಿಳು ನಾಳೆ ರಿಲೀಸ್ ಆಗ್ತಾ ಇದೆ. ಯಾವುದೇ ಬಂದ್ರು ನಮ್ಮ ಎರಡು ಕನ್ನಡ ಸಿನಿಮಾಗಳು ಹೊರ ಬಿಸಾಕತ್ತೆ, ಅದ್ರ ನೋ ಡೌಟ್ಸ್. ಮೊದಲನೇದಾಗಿ ಶ್ರೀನಿವಾಸ ರಾಜು ಅವರಿಗೆ ಡೈರೆಕ್ಟರ್ ಕಂಗ್ರಾಚುಲೇಷನ್ ಹೇಳ್ತೀನಿ. ಹಾಗೆ ರಾ- ನನ್ನ ಫೇವರೇಟ್ ಹೀರೋ ganesh ಸರ್ಗೆ ಆಲ್ the best sir, ಸಖತ್ತಾಗಿ ಮಾಡಿದ್ದೀರಾ. And story, screenplay and Arjun Janya ಅವ್ರ ಮ್ಯೂಸಿಕ್ ಎಕ್ಸ್ಟ್ರಾರ್ಡಿನರಿ. ಅಂಡ್ ಇಬ್ಬರು ಹೀರೋಯಿನ್ ಶರಾಣಿ ಶೆಟ್ಟಿ ಆಗ್ಬೋದು, ಮತ್ತೊಬ್ರು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. All the best, thank you so much.
Hi ಎಲ್ಲರಿಗೂ. ಕೃಷ್ಣಂ ಪ್ರಣಯ ಸಖಿ ಅದ್ಭುತವಾದ ಲವ್ ಸ್ಟೋರಿ. ಆಕ್ಚುಲಿ ಎಷ್ಟೊಂದು ಲವ್ ಸ್ಟೋರೀಸ್ ಬರ್ತಾ ಇರುತ್ತೆ, ಬಟ್ ಇದೊಂಥರ ಡಿಫಿಕ್ ಲೈಕ್ ಡಿಫ್ರೆಂಟು, ಡಿಫಿಕಲ್ಟು, ತುಂಬಾ ತುಂಬಾ ಟ್ವಿಸ್ಟ್ಸ್ ಇದೆ. ಸೊ ನಾವು ಫಸ್ಟ್ ಓಪನಿಂಗ್ ಸಿನಿಮಾ ನೋಡ್ತಿರುವಾಗ ಹೆಂಗೆ ಕನೆಕ್ಷನ್, ಹೀರೋಯಿನ್ ಏನೇನೋ ಕನ್ಫ್ಯೂಷನ್, ಆಮೇಲೆ ಹೋಗ್ತಾ ಹೋಗ್ತಾ ಒಂದ್ರ ಮೇಲೆ ಒಂದ್ ಟ್ವಿಸ್ಟ್ ಕೊಡ್ತಾ ಹೋದ್ರು. ಸೊ ganesh sir career this is again one more different love story ಅಂತ ಹೇಳ್ಬೋದು. The whole movie looks colourful and ತುಂಬಾ ಎಂಜಾಯ್ ಮಾಡಿದ್ವಿ. Family entertain and songs are really beautiful. ಎಷ್ಟು ಆಲ್ಮೋಸ್ಟ್ ಒಂದ್ ಸಿಕ್ಸ್ ಸೆವೆನ್ ಸಾಂಗ್ಸ್ ಬಂತು ಅನ್ಸುತ್ತೆ. ಸೊ ಎವ್ರಿ ಸಾಂಗು ನಿಮ್ಗೆ ಹೋಗ್ತಾ ಅಂದ್ರೆ ಕತೆನಲ್ಲೇ ಟ್ರಾವೆಲ್ ಮಾಡ್ತಾ ಹೋಗುತ್ತೆ. So I really love the movie and ಪ್ರತಿಯೊಬ್ರು ಸಿನಿಮಾದಲ್ಲಿ ಅವ್ರವ್ರ ಪಾತ್ರನ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. And Ganesh sir dance, fight ಅಂತೂ ಇನ್ನೂ ಅದ್ಭುತವಾಗಿ ಮಾಡಿದ್ದಾರೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ already songs are hitting trending number one ಎಲ್ಲಾ ಕಡೆ. ಎಲ್ಲಾ ಒಂದು ಲ್ಯಾಂಗ್ವೇಜ್ ಸಾಂಗ್ಗಳನ್ನ ಕೂಡ ಹಿಂದಕ್ಕೆ ದ್ವಾಪರ ಅನ್ನೋ ಸಾಂಗ್ ಆಲ್ರೆಡಿ ಪಾಪ್ಯುಲರ್ ಆಗಿದೆ. ಅದನ್ನ ನಾವು ಥಿಯೇಟರ್ ಅಲ್ಲಿ ಬಂದು ಕಣ್ ತುಂಬಿಸ್ಕೊಳ್ಳೋದು ತುಂಬಾನೇ ಖುಷಿ ಅನ್ಸುತ್ತೆ. ಸೊ ನನ್ ಕಡೆಯಿಂದ ಈ ಒಂದು ಒಳ್ಳೆ ಪ್ರಯತ್ನಕ್ಕೆ, ಎಸ್ಪೆಷಲಿ ಕೃಷ್ಣಂ ಪ್ರಣಯ ಸಖಿಗೆ ಆಲ್ the very best. ಯಾರ್ ಥಿಯೇಟರ್ ಬಂದ್ ನೋಡಿಲ್ಲ ಅಂದ್ರೆ ಮಿಸ್ ಮಾಡ್ಕೊಂತೀರ ಈ ಒಂದು beautiful love story. Thank you so much.
ನಮಸ್ಕಾರ. ಆ, ಕೃಷ್ಣ ಪ್ರಣಯ ಸಖಿ ಅಂಡ್ golden star Ganesh ಅಂದ ತಕ್ಷಣನೇ ನಮ್ಮೆಲ್ಲರಿಗೂ ಗೊತ್ತು that comedy ಇರುತ್ತೆ, family entertainment and beautiful songs. Already songs ಎಲ್ಲ ಕಡೆ ವೈರಲ್ ಆಗಿ ಟ್ರೆಂಡ್ ಆಗಿದೆ. ಎವ್ರಿ ಸಾಂಗ್ ತುಂಬಾ ತುಂಬಾ ಚೆನ್ನಾಗಿದೆ ಅಂಡ್ ಮೂವಿ ತುಂಬಾ ಅದ್ಭುತವಾಗಿದೆ. ಫ್ಯಾಮಿಲಿ ಅಂತೂ ಸಖತ್ ಎಂಜಾಯ್ ಮಾಡ್ತೀವಿ. ನಾನಂತೂ like the second half is very beautiful. Sadhu sir and golden star Ganesh ಅವ್ರದ್ದು ಕಾಂಬಿನೇಷನ್ ಇದೆಯಲ್ಲ, ಸಖತ್ತಾಗಿದೆ. And heroine is very pretty. Sharanya is looking ತುಂಬಾ ತುಂಬಾ ಹಾಟ್ ಆಗಿ ಕಾಣಿಸ್ತಿದ್ದಾರೆ. ಅಂಡ್ ಪರ್ಸ್ನಲಿ ಭಾವನಾ ಮ್ಯಾಮ್ ಇದು ಒಂದು ಚಿಕ್ಕ ಪೋರ್ಷನ್ ಬರುತ್ತೆ. She is so natural and it's good to see her on screen back again. I think ಎಲ್ಲರೂ ಪ್ಲೀಸ್ ಮಿಸ್ ಮಾಡದೆ ನೋಡಿ. Krishnam Pranaya Sakhi is a beautiful family entertainer. Please watch. Thank you.